ಯಾಕೋ ಹಾರನ್ ಮಾಡ್ಕೊಂಡು ಸಾಯ್ತವನು ಯಾವನೋ.
ಏ ಇವ್ನ ಯಾವನ ಸೆಡೆ ನನ್ ಮಗ?
ನಿಮಗೆಲ್ಲ ಪುಷ್ಪಕ ವಿಮಾನ ಫಿಲಮ್ ಗೊತ್ತಲ್ವಾ? ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಬೇಗನೆ ಬಿಡಿ. ಎಲ್ಲ ಫೆಸಿಲಿಟಿಗಳು, ಇನ್ಫ್ರಾಸ್ಟ್ರಕ್ಚರ್ ಅಂತೂ ನೆಕ್ಸ್ಟ್ ಲೆವೆಲ್ ಡೆವಲಪ್ ಆಗ್ತಾಯಿದೆ ಬೆಂಗಳೂರಲ್ಲಿ. ಈ ಕಡೆ ನಾರ್ತ್ bengaluru, ಇದೆಲ್ಲ ನಾರ್ತ್ bengaluru ಗೆ ಸೇರುತ್ತೆ ನಿಮಗೆ.
bengaluru ಅಭಿವೃದ್ಧಿ ಹೊಣೆ ಹೊತ್ತಿರೋ ಡಿಕೆ ಬೆಂಗಳೂರನ್ನ ಟಾಪ್ ಒನ್ ಸ್ಥಾನಕ್ಕೇರಿಸಲು ಪಣ ತೊಟ್ಟಿದ್ದಾರೆ.
ಮುಂದಿನ ನನ್ನ ಜನ್ಮ ಬರ್ದಿಟ್ಟ ನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಾನು ಮತ್ತು ವರುಣು ಒಂದು ರೈಡ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬೆಳಗ್ಗೆ ಎಲ್ಲ ಹೋದರೆ ತುಂಬ ಬಿಸಿಲು, ಸೊ ಮುಕ್ಕಳಾರೆ ಸುಟ್ಟುತ್ತೆ.
अच्छा, ठीक है।
ಅದಕ್ಕೋಸ್ಕರ ಒಂದು ಈವ್ನಿಂಗ್ ರೈಡ್ ಪ್ಲ್ಯಾನ್ ಮಾಡ್ಕೊಂಡ್ವಿ. ಏರ್ಪೋರ್ಟ್ ಹತ್ರ ಹೊರಟು ಬರೋಣ ಅಂತ ಡಿಸೈಡ್ ಮಾಡಿ ಈಗ ನಾವೆಲ್ಲ, ನಾನು ಮತ್ತು ವರುಣ್ ಇಬ್ಬರು ಏರ್ಪೋರ್ಟ್ ರೋಡ್ಗೆ ಹೋಗ್ತಾಯಿದ್ದೀವಿ. ಹೋಗಿ ಒಂದು ರೌಂಡ್ ಹಾಕ್ಕೊಂಡು ಅಲ್ಲೆಲ್ಲ ಒಂದು ಸ್ವಲ್ಪ ಕಾಫಿ ಗೀಫಿ ಸ್ನ್ಯಾಕ್ಸ್ ಗೀಕ್ಸ್ ತಿನ್ಕೊಂಡು ವಾಪಸ್ಸು ಬರ್ತೀವಿ. ಇದೊಂಥರ ಜಾಲಿ ರೈಡ್ ಇದ್ದಂಗೆ ಅಷ್ಟೇ, ಇನ್ನೇನಿಲ್ಲ. ಈಗ ಬನ್ನಿ, ನಾನು ಏರ್ಪೋರ್ಟ್ ಹತ್ರ ಹೋಗಿ ನಿಮಗೆ ಸಿಟ್ಟು ಒಂದಷ್ಟು ಫೋಟೋಶೂಟ್ಗಳು ಮಾಡಬೇಕು, ಒಂದಷ್ಟು ರೀಲು ಫೋಟೋಶೂಟೆಲ್ಲ ಮಾಡ್ಕೋಬೇಕು. ಸೊ ಅದನ್ನು ಮಾಡಿಕೊಂಡು ನಾವು ನಮ್ಮ ಮನೆಗಳಿಗೆ ಹೊರಡೋದು. ನಿಮಗೆಲ್ಲ ಪುಷ್ಪಕ ವಿಮಾನ ಫಿಲಮ್ ಗೊತ್ತಲ್ವಾ? ಗೊತ್ತಿಲ್ಲ ಅಂದರೆ ಒಂದು ಆ ವಿಡಿಯೋ ಹಾಕ್ತೀನಿ ನೋಡಿ. ನೀವು ವಿಡಿಯೋ ನೋಡ್ಕೊಂಬಂದ್ರಲ್ಲ, ಆ ವಿಡಿಯೋ ಶೂಟ್ ಮಾಡಿರೋದು ಇಲ್ಲೇ. ಇದು ವಿನ್ಸನ್ ಮ್ಯಾನರ್ ಬ್ರಿಡ್ಜ್ ಅಂತಾರೆ. ಯಾಕೆ ಇಲ್ಲಿ ಪಕ್ಕದಲ್ಲಿ ವಿನ್ಸನ್ ಮ್ಯಾನರ್ ಹೋಟ್ಲಿದೆ, ಅದಕ್ಕೆ ಇದನ್ನು ವಿನ್ಸನ್ ಮ್ಯಾನರ್ ಬ್ರಿಡ್ಜ್ ಅಂತಾರೆ. ಇಲ್ಲಿ ಇದು I T C ಅವ್ರದ್ದು ಅದು. ಇಲ್ಲಿ ಪುಷ್ಪಕ ವಿಮಾನ ಅಂಥ ಕಾಲದಲ್ಲೇ ಶೂಟ್ ಆಗಿತ್ತು. ಮತ್ತು ಅಲ್ಟಿಮೇಟ್ ಮೂವಿ ಅದು. ಮೋಸ್ಟ್ಲಿ ಆಲ್ಮೋಸ್ಟ್ ಆಲ್ ಇಂಡಿಯಾದಲ್ಲಿ ಎಲ್ಲ ನೋಡಿರ್ತಾರೆ. ಯಾಕೆ ಅಂತಂದರೆ ಅದರಲ್ಲಿ ಭಾಷೆನೇ ಇಲ್ವಲ್ಲ,
No comments, no comments.
ಮೂಕ ಭಾಷೆ, ಡಬ್ಬಿಂಗ್ ಮಾಡೋ ಅವಶ್ಯಕತೆ ಇರ್ತಿರ್ಲಿಲ್ಲ. ಸೊ ಅದಕ್ಕೆ ಎಲ್ಲ ನೋಡಿರ್ತಾರೆ. ನೋಡಿಲ್ಲ ಅಂದರೆ ಯೂಟ್ಯೂಬ್ಗೆ ಹೋಗಿ ಚೆಕ್ ಮಾಡಿ ಪುಷ್ಪಕ ವಿಮಾನ ಅಂತ, ಗೊತ್ತಾಗುತ್ತೆ. ಬೆಂಗಳೂರಿನ ಆ ದಿನಗಳಲ್ಲಿ ಶೂಟ್ ಮಾಡಿರೋದವೆಲ್ಲ. ಅವಾಗ ಇದೆಲ್ಲ ಔಟ್ಸ್ಕರ್ಟ್ಸು, ಸದಾಶಿವನಗರ ಎಲ್ಲ ಔಟ್ಸ್ಕರ್ಟ್ಸು. ಯಾಕೋ ಹಾರನ್ ಮಾಡ್ಕೊಂಡು ಸಾಯ್ತವನು ಯಾವನೋ.
ಏ ಇವ್ನ ಯಾವನ ಸೆಡೆ ನನ್ ಮಗ?
ನಮ್ಮ ಜನಕ್ಕೊಂಥರ ಹಾರನ್ ಮಾಡೋದು ಒಂದು ಇದು ಸಖತ್ತಾಗಿ ಹಾಕಿ ಹೊಸದಾಗಿ ಬ್ಯಾಟ್ರಿ ಹಾಕ್ಸಿರ್ತಾರೆ ಅನಿಸುತ್ತೆ ಅದಕ್ಕೆ. <laughs> ವಿಧಾನಸೌಧದಿಂದ ಏರ್ಪೋರ್ಟ್ಗೆ ಹೋಗೋಕೆ ರೋಡ್ನ ಎಲ್ಲೂ ಕ್ಲೋಸ್ ಮಾಡಿಲ್ಲ. ಹೆಬ್ಬಾಳ ಫ್ಲೈಓವರ್ ಇದು, ರೋಡ್ನ ಎಲ್ಲೂ ಕ್ಲೋಸ್ ಮಾಡಿಲ್ಲ. ಓನ್ಲಿ ನಿಮಗೆ ಕೆ ಆರ್ ಪುರಮಿಂದ ಬರೋ ರೋಡ್ ಮಾತ್ರ, ಈ ಮೇಲ್ಗಡೆಗೆ ತೊಗೊತಾರಲ್ಲ ಅದ್ರಲ್ಲಿ ಮಾತ್ರ ಕ್ಲೋಸ್ ಮಾಡಿದ್ದಾರೆ. ಓನ್ಲಿ ಟೂ ವೀಲರ್ಸಿಗೆ ಮಾತ್ರ ಬಿಡ್ತಾ ಇದ್ದಾರೆ. ನೀವು ನೋಡ್ಬೋದು ಆ ಜಾಗ ನೋಡಿ, ಫುಲ್ ಅದು ಬರೀ ಟೂ ವೀಲರ್ಸಿಗೆ ಮಾತ್ರ ಬಿಡ್ತಾ ಇದ್ದಾರೆ. ಸೊ ಈ ರೋಡು ಆರಾಮ್ಸೆ ಇದೆ, ಯಾರೂ ಏನು ಟೆನ್ಷನ್ ತೊಗೋಬಿಡಿ. ಬಟ್ ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಬೇಗನೆ ಬಿಡಿ. ಇದೊಂದು ಕ್ವಿಕ್ ಅಪ್ಡೇಟ್ ಎಲ್ಲರಿಗೂ ಇರಲಿ ಅಂತ. ಸೊ ಏರ್ಪೋರ್ಟ್ ರೋಡಿಗೆ ಎಂಟ್ರಿ ಆಗಿದ್ದೀವಿ ಇವಾಗ. ಆ್ಯಕ್ಚುಲಿ ಯಾವಾಗಲೂ ಕ್ಯಾಬಲ್ಲಿ ಬರ್ತಾಯಿದ್ವಿ, ಇವಾಗ first time, actually first time ಇದು ನಾನು ಬೈಕಲ್ಲಿ ಬರ್ತಾ ಇರೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ, ರೋಡ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಮಜಾ ಇದೆ ಅಲ್ಲ, ಕಿಚ್ಚಿಗಿಲಿ. ಇದು ಡೈರೆಕ್ಟು ರೋಡ್ ಆಗ್ತಾ ಇದೆ. ಮತ್ತು ಇಲ್ಲಿಗೆ ಟ್ರೈನ್ ಬೇರೆ ಬರ್ತಿದೆ, ಮೆಟ್ರೋ, ಎಲ್ಲ ಫೆಸಿಲಿಟಿಗಳು, ಇನ್ಫ್ರಾಸ್ಟ್ರಕ್ಚರ್ ಅಂತೂ ನೆಕ್ಸ್ಟ್ ಲೆವೆಲ್ ಡೆವಲಪ್ ಆಗ್ತಾ ಇದೆ ಬೆಂಗಳೂರಲ್ಲಿ. ಈ ಕಡೆ ನಾರ್ತ್ bengaluru, ಇದೆಲ್ಲ ನಾರ್ತ್ bengaluru ಸೇರುತ್ತೆ ನಿಮಗೆ.
bengaluru ಅಭಿವೃದ್ಧಿ ಹೊಣೆ ಹೊತ್ತಿರೋ ಡಿಕೆ ಬೆಂಗಳೂರನ್ನ ಟಾಪ್ ಒನ್ ಸ್ಥಾನಕ್ಕೇರಿಸಲು ಪಣ ತೊಟ್ಟಿದ್ದಾರೆ.
ಏನೇ ಅನ್ಸ್ಬಿಡುತ್ತೆ. ಮೊದಲೆಲ್ಲ ಇಂಟರ್ನ್ಯಾಷನಲ್ಲು ಮತ್ತು ಡೊಮೆಸ್ಟಿಕ್ ಎಲ್ಲ ಟಿ ಒನ್ನಲ್ಲೇ ಇತ್ತು. ಸೊ ಎಲ್ಲರೂ ಅಲ್ಲೇ ಹೋಗೋರು. ಈಗ ಟಿ ಟೂ ಬಂದು ಬರೀ ಇಂಟರ್ನ್ಯಾಷನಲ್ ಫ್ಲೈಟ್ಸ್ಗಳಿಗೆ ಮಾತ್ರ ಟಿ ಟೂ ಮಾಡಿದ್ದಾರೆ. ಟರ್ಮಿನಲ್ ಟು ನೀವು ನೋಡಿ, ಟರ್ಮಿನಲ್ ಟು. ಸೊ ಎಲ್ಲೂ ಎಲ್ಲೂ ನಮ್ಮನ್ನೆಲ್ಲೂ ತಡೀತಾ ಇಲ್ಲ.
ಹಿಂಗೂ ಹೋಗ್ಬೋದು ಹಂಗೂ ಹೋಗ್ಬೋದು ಅನ್ಸುತ್ತೆ, ಗೊತ್ತಿಲ್ಲ. ಇದೆಲ್ಲ ಮಿಸ್, ಒಂದು ಮಿಸ್ ಆಯಿತು ಅಂದರೆ ಸುತ್ತ ಹಾಕೊಂಬರ್ಬೇಕು. ಹಿಂಗೋದ್ರೆ ಪಾರ್ಕಿಂಗು.
ಆ ಏನ್ ಗುರು ಇದು ಇಷ್ಟೊಂದು ಲೈಟ್ಗಳು? ಆಹಾ, ಏನ್ ಗುರು ಇಂಡಿಯಾ ಯಾವಾಗ ಗುರು ಫಾರಿನ್ ಆಗಿದ್ದು? ಏನ್ ಗುರು ಈ ಲೋಫರ್ ನನ್ನ ಮಕ್ಳು ಇರೋ ಬರೋ ಲೈಟ್ಗಳೆಲ್ಲ ಆನ್ ಮಾಡ್ಕೊಂಡಿದ್ದಾರೆ. ಹೊರಗಡೆ ನೋಡ್ರೆ ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ಅಂತ ಸಾಯ್ತಾರಲ್ಲ ಗುರು.
ಒಂದಷ್ಟು ಫೋಟೋಶೂಟ್ಗಳಾಯಿತು. ಜಸ್ಟ್ ಸುಮ್ಮನೆ ಮೊಬೈಲಲ್ಲಿ ತಗೊಂಡ್ವಿ, ಏನು ಯಾವುದೇನು ದೊಡ್ಡ ಕ್ಯಾಮ್ರಾ ತೊಗೊಂಡು ಆ ಥರ ಫೋಟೋಶೂಟ್ ಮಾಡಿಲ್ಲ. ಬಟ್ ಒನ್ ಡೇ ಸುಮ್ಮನೆ ಬರ್ತೀವಿ, ಕ್ಯಾಮ್ರಾ ಎತ್ಕೊಬಂದು ಹಂಗೆ ಟಕ ಟಕ ಅಂತ ಫೋಟೋಗಳು ತಕ್ಕೊಂಡು ಹೋಗ್ಬೇಕು. ನೋಡಿ ಏನು ಮಸ್ತಾಗಿ ಕಾಣ್ತದೆ bengaluru ಏರ್ಪೋರ್ಟ್. ಏನು ಹೇಳೋ ನಮ್ಮ bengaluru. ಮುಂದಿನ ನನ್ನ ಜನ್ಮ ಬರ್ದಿಟ್ಟನಂತೆ ಬ್ರಹ್ಮ, ಇಲ್ಲಿಯೇ ಇಲ್ಲಿಯೇ ನಾನೆಂದಿಗೂ ನಾನಿಲ್ಲಿಯೇ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ನೋಡಿ ಇಲ್ಲೆಲ್ಲ ವಾವ್ ಸೂಪರಾಗಿ ಮಾಡೋರೆ, ಅಲ್ಟಿಮೇಟಾಗಿ ಮಾಡೋರು ಗುರು, ಸಖತ್. ಆ ಕಡೆ ಈ ಕಡೆ ಎಲ್ಲ ಫುಲ್ ಗ್ರೀನ್ ಲಶಸ್ಸು. ಈಗ ಹೆಬ್ಬಾಳಕ್ಕೆ ರೀಚ್ ಆಗಿದ್ದೀನಿ.
ಒಂದು ರೈಡ್ ಆದಮೇಲೆ ಒಂದು ಕಾಫಿ ಕುಡ್ಬಿಟ್ರೆ ಆಹಾ ಹಾ, ಜೀವ ಪರಮಾನಂದ. ನೀನು ಕೇಳಲ್ಲ ಜೀವ. Coffee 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 ಅಂತಾರೆ.
ಒಂದು ಮಗ್ನಲ್ಲಿ ಹಾಲು, ಮತ್ತೊಂದರಲ್ಲಿ ಬ್ರೂ.
ಸಿಗುತ್ತೆ ಒಳ್ಳೆ ಕಾಫಿ ಟೇಸ್ಟ್.
ಈಗ ಆಲ್ರೆಡಿ ಲಾಲ್ಬಾಗ್ ಹತ್ರ ಬಂದ್ವಿ. ವರುಣು ಇಲ್ಲಿಂದನೇ ಹಿಂಗೆ ಡೌನ್ ಜೆ ಪಿ ನಗರಕ್ಕೆ ಹೋಗ್ತಾನೆ. ವರುಣ್ದು ವ್ಯೂ ಬಿಹೈಂಡ್ the bar ಅಂತ ಚಾನಲ್ ಇದೆ, ಅದನ್ನು ನಾನು ಮೆನ್ಷನ್ ಮಾಡಿರ್ತೀನಿ, ಸಬ್ಸ್ಕ್ರೈಬ್ ಮಾಡಿ ಹೋಗಿ. ಈಗ ನಾನು ರೈಟ್ ತೊಗೊಂಡು ನಮ್ಮ ಏರಿಯಾಗೆ ನಾನು ಹೋಗ್ತೀನಿ. ಬಾಯ್ ಬಾಯ್, ಹುಷಾರು. ಹಾಂ ಬಾಯ್ ಬಾಯ್. ಹೆಂಗಿತ್ತು ರೌಂಡಪ್ಪು? ಸುಮ್ಮನೆ ಜಾಲಿ ರೈಡ್ ಅಷ್ಟೇ ಇದು, ಒಂದು ಸುಮ್ಮನೆ ಕ್ವಿಕ್ ರೈಡ್ ಮಾಡ್ಕೊಂಡು ಬಂದ್ವಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye bye, love you all. ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ. ಮತ್ತೊಮ್ಮೆ ಭೇಟಿಯಾಗೋಣ ಮತ್ತೊಂದು ವ್ಲಾಗ್ನಲ್ಲಿ. ಬಾಯ್.